ನಮಸ್ಕಾರ ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಮಾದನಹಿಪ್ಪರಗಾ ಗ್ರಾಮದಲ್ಲಿ ಇಂದು ನಡೆದ ಲಿಂಗೈಕ್ಯ ಶಿವಲಿಂಗ ಮಹಾಸ್ವಾಮಿ ಶಿವಯೋಗಿಗಳ 107ನೇ ಜಯಂತ್ಯುತ್ಸವ ಪ್ರಯುಕ್ತ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಬಸವೇಶ್ವರ ಆಸ್ಪತ್ರೆ ಮತ್ತು HDFC ಬ್ಯಾಂಕಿನ ಸಹಯೋಗದಲ್ಲಿ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಯಶಸ್ವಿಯಾಗಿ ಗೊಳಿಸಲಾಯಿತು. ಎಲ್ಲ ಭಕ್ತಾದಿಗಳು ಇದರ ಸದುಪಯೋಗವನ್ನು ಪಡೆದುಕೊಂಡಿದ್ದಾರೆ. ಈ ಕುರಿತು ಅಭಿನವ ಶಿವಲಿಂಗ ಶ್ರೀಗಳು ಮಾತನಾಡಿದ್ದಾರೆ, ನೋಡೋಣ ಬನ್ನಿ ಸ್ನೇಹಿತರೆ.
ಅರಿವು ಮತ್ತು ಆಶ್ರಯಗಳನ್ನು ನೀಡಿ ವಿವಿಧ ದಾಸೋಹದ ಮೂರ್ತಿಗಳಾಗಿ ಈ ಸಮಾಜವನ್ನು ಬೆಳಗಿದ್ದಾರೆ. ಹೀಗಾಗಿ ಅವರ ಜಯಂತಿ ಮಹೋತ್ಸವವನ್ನು, 107ನೇ ಜಯಂತಿ ಮಹೋತ್ಸವವನ್ನು ನಮ್ಮ ಮಾದನಹಿಪ್ಪರಗಿ ಶ್ರೀಮಠದಲ್ಲಿ ಹಮ್ಮಿಕೊಂಡಿದ್ದು, ಜಯಂತಿ ಮಹೋತ್ಸವವನ್ನು ಯಾವುದೇ ಸಭೆ ಸಮಾರಂಭಗಳಿಗೆ ಸೀಮಿತ ಮಾಡದೆ ಅವರ ಜಯಂತಿ ಮಹೋತ್ಸವ ಒಂದಿಷ್ಟು ಸಮಾಜಕ್ಕೆ ಉಪಯೋಗ ಆಗಲಿ ಅನ್ನೋ ಕಾರಣಕ್ಕೆ ಸಮಾಜದಲ್ಲಿರುವಂತಹ ನಮ್ಮ ಮಠದ ಭಕ್ತರಿಗೆ, ಬಡ ಜನರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಎಲ್ಲ ಜನರ ಉಚಿತವಾಗಿರುವಂಥ ಕಣ್ಣಿನ ತಪಾಸಣೆ ಹಾಗೂ ಉಚಿತವಾಗಿರುವಂತಹ ಕಣ್ಣಿನ ಶಸ್ತ್ರಚಿಕಿತ್ಸೆ ಎರಡೂ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಅವರಿಗೆ ಈ ಥರ ಸಾಮಾಜಿಕ ಕಲ್ಯಾಣ ಕಾರ್ಯವನ್ನು ಮಾಡಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುವಂಥದ್ದು ಅದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ಸುತ್ತ ಎಲ್ಲ 10-20 ಹಳ್ಳಿಯ ಜನ ಎಲ್ಲರೂ ಸಹಿತ ಬಂದು ಇವತ್ತು ಅವರ ಕಣ್ಣಿನ ತಪಾಸಣೆಯನ್ನು ಅವರೆಲ್ಲರೂ ಸಹಿತ ಮಾಡ್ಕೊಳ್ತಿರುವಂಥದ್ದು ಬಹಳ ಸಂತೋಷ ತಂದಿರುವಂಥದ್ದು. ಹೀಗೆ ಅವರೆಲ್ಲರಿಗೂ ಸಹಿತ ಭಗವಂತ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಲಿಂಗೈಕ್ಯ ಶಿವಲಿಂಗ ಮಹಾಸ್ವಾಮಿಗಳವರ ಜಯಂತಿಯ ಶುಭಾಶಯಗಳನ್ನು ಎಲ್ಲರಿಗೂ ಸಹಿತ ತಿಳಿಸಿ ನಮ್ಮೆಲ್ಲರ ಮಾತುಗಳಿಗೆ ವಿರಾಮವನ್ನು ನೀಡ್ತೀನಿ.
4, 5, 6 ಕಳಿಸ್ರಿ. ಓ, 6 ಯಾರ್ದದ? Token number 6.
ಆಮೇಲೆ ಬಂದು ಇವ್ರ ಕಡೆ ನಂಬರ್ ಕೊಡ್ರಿ, ನಿಮ್ ಕರ್ಕೊಂಡು ಹೋಗ್ತೀವಿ, ಇಲ್ಲೇ ಇರ್ರಿ, ಆಯ್ತಾ?